ಸುದೀರ್ಘ 18 ವರ್ಷಗಳ ಕಾಯುವಿಕೆ ನಿನ್ನೆ ಅಂತ್ಯವಾಗಿದ್ದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮಂಗಳವಾರ ರಾತ್ರಿ ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಐಪಿಎಲ್ ಕಿರೀಟ ಧರಿಸದೆಯೇ ದೇಶದೆಲ್ಲೆಡೆ ಅಭಿಮಾನಿಗಳ ಸಂಭ್ರಮ ಉಕ್ಕಿ ಹರಿಯಿತು. 18 ವರ್ಷಗಳಿಂದ ಈ ಕ್ಷಣಕ್ಕಾಗಿ ಕಾದಿದ್ದ ಜನರು ಬೀದಿಗಿಳಿದು ಸಂಭ್ರಮಿಸಿದ್ರು. ಬೆಳಗಿನ ಜಾವದವರೆಗೂ RCB RCB ಎಂಬ ಕೂಗುಗಳು ಪ್ರತಿಧ್ವನಿಸ್ತಾ ಇವೆ. ಐಪಿಎಲ್ ಶುರುವಾಗಿನಿಂದ ಮೂರು ಸಲ ಫೈನಲ್ ತಲುಪಿದ್ದ RCBಗೆ ಪ್ರಶಸ್ತಿ ಒಲಿದಿರಲಿಲ್ಲ. ಆದ್ರೆ ಈ ಸಲ ಕೈ ತಪ್ಪಲಿಲ್ಲ. ಫೈನಲ್ ಆಟಗಾರ ಶ್ರೇಯಸ್ ಅಯ್ಯರ್ ನಾಯಕತ್ವದ ಪಂಜಾಬ್ ಕಿಂಗ್ಸ್ ತಂಡವನ್ನ 6 ರನ್ಗಳಿಂದ ಸೋಲಿಸಿದ RCB ಚಾಂಪಿಯನ್ನ ಪಟ್ಟಕ್ಕೇರಿತು. ಈ ಹಿಂದೆ RCBಯಲ್ಲಿ ಆಡಿದ್ದ ದಿಗ್ಗಜರಾದ ದಕ್ಷಿಣ ಆಫ್ರಿಕಾದ ಎಬಿ ಡಿವಿಲಿಯರ್ಸ್ ಮತ್ತು ವೆಸ್ಟ್ ಇಂಡೀಸ್ ಕ್ರಿಸ್ ಗೇಲ್ ಅವರು ಮೈದಾನದಲ್ಲಿ ಕಾರ್ಯನಿರ್ವಹಣೆಯನ್ನ ಮಾಡಿದ್ರು. ತಮ್ಮ ಪ್ರೀತಿಯ ಗೆಳೆಯ ವಿರಾಟ್ ಕೊಹ್ಲಿ ಅವರನ್ನ ಅಭಿನಂದಿಸಿದ್ರು. ಇನ್ನು RCB ಗೆಲುವನ್ನ ಇಡೀ ದೇಶವೇ ಸಂಭ್ರಮಿಸಿತ್ತು. ಮಂಗಳೂರಿನಲ್ಲೂ ಕ್ರೀಡಾ ಪ್ರೇಮಿಗಳ ವಿಜಯೋತ್ಸವ ಮುಗಿಲು ಮುಟ್ಟಿತು. ಮಂಗಳೂರು PVS circle, clock tower, Kankanady, Pumpwell, Surathkal ಸಹಿತ ಹಲವು ಕಡೆಗಳಲ್ಲಿ ಯುವಜನತೆ ಹುಚ್ಚೆದ್ದು ಕುಣಿದ್ರು. ಪಟಾಕಿ ಸಿಡಿಸಿ, ಸಿಹಿಯನ್ನ ಹಂಚಿ ಸಂಭ್ರಮಿಸಿದ್ರು.